ಇಲ್ಲಿ ನಮ್ಮ ಮದ್ದೂರು ಆಂಜನೇಯ ದೇವಸ್ಥಾನ ಹಿಂದ್ಗಡೆ ಹೊರಗ ಶ್ರೀ ಶ್ರೀನಿವಾಸ ದೇವಸ್ಥಾನ ಇದೆ. ಬನ್ನಿ ಇಲ್ಲಿ ದೇವಸ್ಥಾನ ನೋಡೋಣ. ಶ್ರೀದೇವಿ ಭೂದೇವಿ ಸಹಿತ ಶ್ರೀ ವರಪ್ರಸಾದ ಶ್ರೀನಿವಾಸ ಮಾಧವಾಚಾರ್ಯ ಹನುಮಾನ್ ಭೀಮ. ಇದೇ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಜಯತೀರ್ಥ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಇದ್ದಾರೆ. ನಮ್ಮ ಹಿರಿಯರಿದ್ದಾರೆ ದೇವಸ್ಥಾನದವರು. ತಮ್ಮ ಹೆಸರು ಸರ್?
MR Krishna ಅಂತ.
MR Krishna sir. ಈ ದೇವಸ್ಥಾನ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಜನಗಳಿಗೆ.
ಇದು 2009ರಲ್ಲಿ ಇದನ್ನು ಶ್ರೀನಿವಾಸ ದೇವರು, ಶ್ರೀದೇವಿ ಭೂದೇವಿ, ಹನುಮ ಭೀಮ ಮಧ್ವ, ಶ್ರೀಪಾದರಾಯರು, ವ್ಯಾಸರಾಯರು, ವಾದಿರಾಜರದ್ದು ದೇವಸ್ಥಾನ ನಿರ್ಮಾಣ ಆಯಿತು.
ಹಾಂ ಹಾಂ ಹಾಂ
ಆಮೇಲೆ 2018ರಲ್ಲಿ
ಬನ್ನಿ. ಹಾಂ, ಹೇಳಿ ಹಂಗೆ.
2018ರಲ್ಲಿ ದಾಸರುಗಳು, 6 ದಾಸರುಗಳು, ಪುರಂದರದಾಸರು, ಕನಕದಾಸರು, ಪ್ರಸನ್ನ ವೆಂಕಟದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥ ದಾಸರು ಮತ್ತು ಮಧ್ಯ ಉಡುಪಿ ಕೃಷ್ಣ.
ಹಾಂ ಹಾಂ ಓ ಹಾಂ ಓ
ಅದನ್ನು 2018ರಲ್ಲಿ ಮಾಡಿದ್ರು.
2018 ಮಾತಾಡ್ತಾ ಇದ್ದೀನಿ ಸರ್.
ಹೌದು.
ಹಾಂ,
ಮತ್ತು ನವಗ್ರಹದಲ್ಲಿ 2011ರಲ್ಲಿ ನವಗ್ರಹ ವಿಘ್ನೇಶ್ವರ ಹಾಗೂ ಇದು ಮಾಡಿದೆ.
ಬನ್ನಿ ಬನ್ನಿ. ಇದು ನವಗ್ರಹದ.
ಬನ್ನಿ, ಇಲ್ಲಿ ನವಗ್ರಹ ಇದೆ.
ಹಾಂ, ಇಲ್ಲಿ ನವಗ್ರಹ ಇದೆ. ಆಮೇಲೆ ಇದು ಏನು ಸರ್ ವಿಶೇಷತೆ?
ಮತ್ತು ಇದು ವಿಶೇಷತೆ ಏನಂತಂದರೆ, ಇದು ಭಗವದ್ಗೀತಾ ಮಂದಿರ.
ಓ, ಭಗವದ್ಗೀತಾ ಮಂದಿರ.
701 ಶ್ಲೋಕಗಳನ್ನ ಸಂಸ್ಕೃತ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಮಾಡಿದೆ.
ಹಾಂ ಹಾಂ, ಬನ್ನಿ ಸರ್. 700.
701 ಶ್ಲೋಕಗಳು ಹೀಗೆ ಬರುತ್ತೆ, ಹೀಗೆ ಬರುತ್ತೆ.
ಹಾಂ, ಓ, ಕಲ್ಲಿನಲ್ಲಿ ಮಾಡಿರೋದು ಆ ಶ್ಲೋಕಗಳೆಲ್ಲ ನೋಡಿ, ಎಲ್ಲ ಒಂದೊಂದು ಶ್ಲೋಕಗಳಿದೆ.
ಕಲ್ಲಲ್ಲಿ ಮಾಡಿರೋದು, ಕೆತ್ತಿ ಕೆತ್ತಿ. ಹೌದು ಹೌದು ಹೌದು.
ಎಲ್ಲ ಕನ್ನಡದಲ್ಲಿದೆ, ಇಂಗ್ಲೀಷಲ್ಲೂ ಇದೆ ಆ್ಯಂಡ್ ಸಂಸ್ಕೃತದಲ್ಲಿದೆ.
ಸಂಸ್ಕೃತದಲ್ಲಿ. ಹೌದು, 700 ಇದೆ.
700 ಇದೆ. ಹಾಂ, ಕೃಷ್ಣ ಪರಮಾತ್ಮ ಇಲ್ಲಿ ಅವತಾರ ತೋರಿಸಿರೋದು.
ಹೌದು.
ಇದು ಸರ್, ಇದು ಅವತಾರ ಸ್ವಾಮಿ.
ಇದು ವಿಶ್ವರೂಪ ದರ್ಶನ ತೋರಿಸಿರೋದು ಅರ್ಜುನನ್ಗೆ ಕೃಷ್ಣ.
ಹಾಂ ಹಾಂ ಹಾಂ
ಮತ್ತು ಇದು ವಿಜಯದಾಸರದ್ದು ಕಂಕಣಾಸ ಸೋಳಾದಿ ಅಂತ ಚಕ್ರಾಬ್ಜ ಮಂಡಲ ಅಂತ ಹೇಳ್ತಾರೆ ಅದು.
ಹಾಂ, ಅರ್ಥ ಆಗಲಿಲ್ಲ ಸರ್ ಇದು.
ಇದು ಯಾವ ನಕ್ಷತ್ರ, ಚಕ್ರಾಬ್ಜ ಮಂಡಲ ಅಂತಂದರೆ ಯಾವ ನಕ್ಷತ್ರ ಯಾವ ದೇವ್ರಿಗೆ ಪೂಜೆ ಮಾಡಬೇಕು, ಯಾವ್ದು ಮಾಡಬೇಕು ಅಂತ ಡೀಟೇಲ್ ಅದರೊಳಗೆ ಇದೆ.
ನಮ್ಮ ಶ್ರೀಚಕ್ರ ಅಂತಾರ ಆ ಟೈಪಾ? ಓ, ಇದು ಪೂರ ಡೀಟೇಲ್ ಇದರೊಳಗೆ ಇದೆ. ಇದು 700 ಶ್ಲೋಕಗಳು.
701 ಶ್ಲೋಕ ಇಲ್ಲಿವರೆಗೂ ಬರುತ್ತೆ
ಇದು ದೇವಸ್ಥಾನ ಬಗ್ಗೆ ಹೇಳಿ ಸರ್. ಅಲ್ಲಿ ವಿಗ್ರಹ ಯಾವಾಗ ತಂದಿದ್ದದ್ದು?
ದೇವಸ್ಥಾನ.
ವೆಂಕಟರಮಣ ಸ್ವಾಮಿ ವಿಗ್ರಹ ಅಲ್ಲ ಸರ್?
ಹೌದು, ಇದು ಮೈಸೂರಲ್ಲಿ ಮಾಡಿಸಿದ್ದು.
ಇದೆಲ್ಲ ಮೈಸೂರಿನಲ್ಲಿ ಮಾಡಿಸಿದ್ದು.
ಹೌದು, ಒಂದೊಂದು 2-2 ಟನ್ ಇದೆ.
ಓ, ಒಂದು ಕಲ್ಲು 2 ಟನ್ ಇದೆ.
ಒಂದು ಕಲ್ಲು 2 ಟನ್ ಇದೆ.
ವಾ,
ಕ್ರೇನಲ್ಲಿ ಬಂದಿದ್ದು.
ಹಾಂ, ಒಂದು ಕಲ್ಲು 2 ಟನ್ ಇದೆ.
ಹಾಂ,
ಟ್ರೈನಲ್ಲಿ ಬಂದು ಮೈಸೂರಿಂದ ತಂದು ಇಲ್ಲಿ ನಮ್ಮ ಈ ಶ್ರೀರಾಮ ಅವರು ಕೆತ್ತಿರಲ್ಲ, ಅದೇ ಅವ್ರ ಫ್ಯಾಮಿಲಿಯವರೇ ಶ್ರೀರಾಮನ ದೇವಸ್ಥಾನ ಕೆತ್ತಿದಾರಲ್ಲ ಅಯೋಧ್ಯೆಯಲ್ಲಿ, ಅನಿಲ್ ಗುರುದತ್.
ಏನು ಅಲ್ಲ, ಅದ್ರ ಪಕ್ಕ ಅವ್ರ ಎಲ್ಲ ಅವ್ರ ಫ್ಯಾಮಿಲಿ. ಇದು ಮಾಡಿದ್ದ ಅನಿಲ್ ಗುರುದತ್ ಅಂತ. ಹಾಂ,
ಇದು ಸರ್?
ಇದು ಶ್ರೀನಿವಾಸ ದೇವರು.
ಹಾಂ
ಅದಕ್ಕೆ ಸೇರಿದಂಗೆ ಶ್ರೀದೇವಿ ಭೂದೇವಿ ಇದೆ, ಅಲ್ಲೇ ಇದೆ.
ಹಾಂ, ಅಲ್ಲೇ ಇದೆ. ಹಾಂ
ಹಾಂ, ಅದ್ರ ಕೆಳಗಡೆ ಹನುಮ, ಭೀಮ, ಮಧ್ವ ಇದೆ.
ಹಾಂ
ಆಮೇಲೆ ಈ ಶ್ರೀಪಾದರಾಯರು ಈ ಕಡೆ, ವ್ಯಾಸರಾಯರದು, ವ್ಯಾಸರಾಯರು ಅಲ್ಲಿ ಮಧ್ಯ ವಾದಿರಾಜರು,
ಹಾಂ, ಈ ಶ್ರೀಪಾದರು ಇದು ಓ ಅಲ್ಲೇ. ಹಾಂ ಹಾಂ, ಮುಂದೆ ಹಿಂದ್ಗಡೆ ಗೋಶಾಲೆ ಇದೆ.
ಹಿಂದ್ಗಡೆ ಗೋಶಾಲೆ ಇದೆ.
ಹಾಂ,
ಆಮೇಲೆ ಇದು ಲೈಬ್ರರಿ ಇದೆ, 3000 ಬುಕ್ ಇದೆ, ಎಲ್ಲ ಧರ್ಮದ್ದು ಇದೆ.
ಬನ್ನಿ ಅಲ್ಲಿಗೂ ಹೋಗೋಣ. ಇಲ್ಲಿ ಲೈಬ್ರರಿ ಇದೆ ನೋಡಿ.
ಹಾಂ,
ನಮ್ಮ ಮದ್ದೂರಿನಲ್ಲಿ ಎಷ್ಟು ಸಾವಿರ ಬುಕ್ ಸರ್ ಅದು?
3000 ಬುಕ್ಗಳಿದೆ.
ಎಲ್ಲ ಇತಿಹಾಸದ್ದೇನಾ?
ಎಲ್ಲ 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 ಧರ್ಮದ ಬುಕ್ಕು ಇದೆ.
ಹಾಂ
ಹೌದು ಇದು ಅಂತಿಲ್ಲ.
ಹಾಂ,
ಇದು
ಹರಿ ಹಾಂ ಹಾಂ
ಹರಿಸರ್ವೋತ್ತಮ ಅಂತಂದರೆ ಇದಷ್ಟು ಮಧ್ವಾಚಾರ್ಯರು ಇದ್ರಲ್ಲಿ 37 ಸರ್ವಮೂಲ ಗ್ರಂಥ ಅಂತಾರೆ ಅದಕ್ಕೆ, ಅದರದ್ದು.
ಹಾಂ ಹಾಂ
ಮತ್ತು ರಾಮಾಯಣ, ಮಹಾಭಾರತ, ವಾದಿರಾಜರು ಬರೆದಿರೋದು, ವ್ಯಾಸರಾಯರು ಬರೆದಿರೋದು ಎಲ್ಲದೂ ಇದೆ.
ಹಾಂ ಹಾಂ, ಓಹೋ,
ರಾಘವೇಂದ್ರ ಸ್ವಾಮಿಗಳದ್ದು.
ಇದು
ಹೌದು. ಸೊ ಆಮೇಲೆ ಇಲ್ಲಿ ರನ್ನ, ಜನ್ನ, ಆಮೇಲೆ ಪಂಪ,
ಹಾಂ ಹಾಂ
ಬಸವಣ್ಣ, ಆಮೇಲೆ ಎಲ್ಲರದು ಅಕ್ಕಮಹಾದೇವಿ, ಒಂದು ಬೈಬಲ್ಲು, ಒಂದು ಕುರಾನು.
ಹಾಂ, ಓಹೋ, ಓ ಅದು ಇದೆ.
ಹೌದು, ಯಾಕಂದ್ರೆ ಕಂಪೇರ್ ಅಲ್ಲ, ಭೇದ ಭಾವನೆ ಅಲ್ಲ, ಅದು ಓದಿದ್ರೆ ನಮ್ದು ಯಾಕೆ ಗ್ರೇಟ್ ಅಂತ ಗೊತ್ತಾಗತ್ತೆ.
ಓ, ಭೇದ ಭಾವನೆ ಇಲ್ಲ ನಮ್ಮಲ್ಲಿ. ಹಾಂ ಹಾಂ, ಕುರಾನ್ ಎಲ್ಲಿದೆ ಸರ್?
ಇಲ್ಲಿ ಇದು ಕುರಾನ್, ಇದು ಕುರಾನ್.
ಹಾಂ,
ಆಮೇಲೆ ಇದು ಬೈಬಲ್ಲು.
ಬೈಬಲ್, ಇದು ಬೈಬಲ್ ಇದೆ, ಇದು ಕುರಾನ್ ಇದೆ.
ಹಾಂ ಹಾಂ, ಆಮೇಲೆ ಇದು ಸರ್ದಾರ್ಜಿಗಳದ್ದು ಗುರು ಗ್ರಂಥ್ ಸಾಹಿಬ್ ಅಂತ ಸಿಖ್.
ಸಿಕ್ಕವರು ಪಂಜಾಬಿಯವರು.
ಹೌದು, ಇದು ಜೆನ್ ವೆಸ್ಟ ಅಂತಂದ್ಬಿಟ್ಟು ಪಾರ್ಸಿಗಳದ್ದು.
ಹಾಂ, ಪಾರ್ಸಿಗಳದ್ದು.
ಹಾಂ, ಇದು ಚೈನೀಸ್
ಇಡೀ ಪ್ರಪಂಚದಲ್ಲಿ ಎಷ್ಟು ಇದೆ ಧರ್ಮಗಳು ಎಲ್ಲ ಇದೆ.
ಎಲ್ಲ ಇದೆ ಸರ್.
ಇದು ನೋಡಿ, ವಿಶೇಷತೆ ಅಂದರೆ ಇದು ಈ ಥರ ಓದಂಗಿದೆ, ಈ ಥರ ಇಲ್ಲ.
ಹೌದು ಹೌದು,
ನಾವು ನಮ್ಮ ಇದರಲ್ಲಿ ಬುಕ್ಗಳಿಗೆ ಈ ಥರ ತೆಗಿತೀವಿ, ಇದು ಕುರಾನ್ ಈ ಥರ ತೆಗೆಯೋದು.
ಈ ಈ ಥರ. ಹೌದು, ಕನ್ನಡದಲ್ಲಿದೆ.
ಅದು ಕನ್ನಡದಲ್ಲಿ ಇದೆಯಲ್ಲ ಸರ್? ಕನ್ನಡದಲ್ಲಿ ಇದೆ ನೋಡಿ ಕುರಾನ್.
ಹೌದು, ಆಮೇಲೆ ಎಲ್ಲ ಧರ್ಮದ್ದು ಇದೆ.
ಹಾಂ
ಇವ್ರದ್ದಿದೆ, ವೀರಶೈವರದ್ದಿದೆ, ಆಮೇಲೆ ಇವ್ರದ್ದು.
ಹಾಂ ಸರ್, ಬೈಬಲ್ ಇಟ್ಟಿದ್ದೀರಾ, ಕುರಾನ್ ಇಟ್ಟಿದ್ದೀರಾ ಅಂದರೆ ನಮ್ಮ ದೇಶದ ಇನ್ನು ಮಿಕ್ಕಿದ್ದೆಲ್ಲ ಇಟ್ಟಿದ್ದೀರಾ.
ಹೌದು. ಅಯ್ಯೋ.
ನಮ್ಮ ಭಾರತ ದೇಶದ್ದು ಹಿಸ್ಟಾರಿಕಲ್ಲು.
ಹೌದು ಹೌದು ಹೌದು. ಆದರೆ ಹಿಂದೂಯಿಸಮ್ ಇದೆಯಲ್ಲ, ಸಮುದ್ರದ ಥರ, ಎಷ್ಟಿಟ್ರೂ ಕಮ್ಮಿನೇ.
ಹಾಂ ಹಾಂ, ಸಮುದ್ರ ಕಮ್ಮಿನೇದು.
ಹೌದು, ಎಷ್ಟಿಟ್ರೂ ಕಮ್ಮಿ.
ಅದೆಷ್ಟು ಕೈ ಹಾಕಿದ್ರು ಅಷ್ಟೇ.
ಅವ್ರದ್ದು ಅವು ಇಲ್ಲ. ಇದೇನು ಅಂತಂದರೆ,
ಇದು ತುಂಬ ಹಳೆ ಬುಕ್ಸ್ ಇದ್ದಂಗಿದೆ ನೋಡಿ ಸರ್.
ಹೌದು ಹೌದು, ಮೊನ್ನೆ ಒಬ್ರು ತಂದುಕೊಟ್ರು.
ಹಾಂ,
ಇದೆಲ್ಲ ಇನ್ನೂ ಇಟ್ಟಿಲ್ಲ.
ಓ, ಬುಕ್ಸ್ ಎಲ್ಲ ತಂದು ಕೊಡ್ಬೋದಾ ನಿಮಗೆ?
ಅಂದರೆ ನಮ್ಮ ಹತ್ರ ಇಲ್ಲದೆ ಇರೋದು ತಂದ್ಕೊಡ್ಬೇಕು.
ಹಾಂ,
ಇರೋದೇ ತಂದ್ಕೊಟ್ರೆ ನಾವು ಯಾರಿಗೂ ಮಾರಲ್ಲ.
ಹೌದೌದು.
ಬರೀ ಬರಬೇಕು, ಇಲ್ಲಿ ನೋಡಬೇಕು, ಹೋಗಬೇಕು.
ಆಮೇಲೆ ಇದೇನೋ ನೋಟ್ಬುಕ್ ಥರ ಇದೆಯಲ್ಲ ಸರ್, ಏನೇ ಏನೋ?
ಇಲ್ಲ ಇಲ್ಲ, ಕೈಲಿ ಬರ್ದಿರೋದು ಅದೆಲ್ಲ.
ಹೌದಾ,
ಹಾಂ, ಇದು ಮಾಡ್ಕೊಂಡಿದ್ದು.
ತೋರಿಸಿ. ಹಾಂ, ಓಕೆ, ತುಂಬ ಧನ್ಯವಾದಗಳು ಸರ್. ಅಲ್ಲೇ ಇದೆ ನಮ್ಮ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹಿಂದ್ಗಡೆ. ಎಷ್ಟು 8 ಹಸು ಇದೆ ಅಂತೆ. ಎಲ್ಲ ಗಿರಿ ಎಲ್ಲ ಸರ್ ಇವ?
ಗಿರ್ರು ಇದು ಸಾಹಿವಾಲ್.
ಸಾಯಿವಾಲ್.
ಹಾಂ, ಇದು ಸಾಹಿವಾಲ್.
ಒಳಗಡೆ
ಸಾಯಿವಾಲ್.
ಒಳಗಡೆ ಒಂದು ಗಿರ್ರಿದೆ,
ಹಾಂ, ಯಾವುದು ಇದು?
ಇದು ಗಿರ್ರು, ಇದು ಇದು ಶಾಹಿವಾಲ್.
ಇದು ಸಾಯಿವಾಲ್.
ಸಾಹಿವಾಲ್.
ನಡಿ
ಹಾಂ
ಅದು ಕೊನೆಯಲ್ಲಿರೋದು ಗಿರ್ರು.
ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಕರ್ಕೊಂಡೋಗಿ.
ಅದು ಗಿರ್ರು ಸರ್, ಇದು ಗಿರ್ರು,
ಹಾಂ, ಇದು ಗಿರು.
ಇದು ಗಿರ್ರು.
ಹಾಂ, ಬೀಸೂರಿ ಇದೆ ಅದು
ಹಾಂ ಹಾಂ,
ಎಲ್ಲ ಇದೆ. ಇಲ್ಲಿ ಹುಟ್ಟಿದ್ದೆ ಅದು,
ಹೌದು, ಇಲ್ಲೇ ಹುಟ್ಟಿರೋದು.
ಇಲ್ಲೇ ಹುಟ್ಟಿದ್ದು. ಅದ್ರ ಮರಿ ಅದು, ಅದ್ರ ಮಗ
ಅದ್ರ ಮರಿ. ಹಾಂ, ಎಷ್ಟು ವಯಸ್ಸು?
ಸರ್. ಇದಕ್ಕೆ 1.5 ವರ್ಷ ಆಗಿದೆ.
1 ವರ್ಷ ಆಗಿದೆ.
ಇದೊಂದು ನೋಡ್ಕೊಂಡು ಹೋದ್ರೆ ದೊಡ್ಡ ಬುಲ್ಲಾಗ್ಬಿಡುತ್ತೆ.
ಹ್ಞೂ, ಹಾಲೆಲ್ಲ ಬರೀ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಮಿಕ್ಕಿದ್ದು ಹೆಚ್ಚಾಂಶವಾದದ್ದು ಹೊರಗಡೆ ಕೊಟ್ಕೊಳ್ಳಿ.
ಹಾಂ, ಹೌದು. ತುಂಬ ಸಂತೋಷ ಸರ್. ಏನೋ ಇನ್ನೂ ಅಡಿಷನಲ್ ಮಾಡ್ತಾಯಿದ್ದೀರಾ ಇಲ್ಲಿ?
ಗೋಶಾಲೆ ಅದು.
ಗೋಶಾಲೆ
ಇದು 8ಕ್ಕೆ ಒಂದು ಜಾಗದಲ್ಲಿ ಇರೋಕ್ಕಾಗಲಿಲ್ಲ, ಜಾಗ ಸಾಲಲ್ಲ.
ಜಾಗ ಸಾಲಲ್ಲ.
ಇದು ದೊಡ್ಡದಾಗಿ ಬೆಳೆಯುತ್ತಲ್ಲ ಇದು, ಈ ಕರುಗಳೆಲ್ಲ ದೊಡ್ಡದಾಗ್ತಾ ಇದೆ.
ಹೌದೌದು. ಹಾಂ,
ಅದಕ್ಕೆ ಇಲ್ಲಿ 4, ಇಲ್ಲಿ 4 ಮಾಡೋಣ ಅಂತ.
ಅಂಬೋ. ಈಗ ಹೇಳಿ ಸರ್ ಇದು.
ಇದು ಶ್ರೀಪಾದರಾಜ ಸಭಾಂಗಣ ಅಂತ, ಪ್ರವಚನ ಅದೆಲ್ಲ ಮಾಡೋದ್ರದಕ್ಕೆ ಈ ಜಾಗ ಇಲ್ಲಿ.
ಹೌದಾ ಸರ್? ಹಾಂ, ಓಕೆ ಸರ್. ಆಮೇಲೆ ಏನೋ ಗ್ರಂಥದ್ದು ಹೇಳ್ತಾರಲ್ಲ ನೀವು, ಅದು ಎಲ್ಲೂ ಮಾಡಿಲ್ಲ ಅಂತ.
ಹಾಂ, ಬನ್ನಿ. ಭಗವದ್ಗೀತೆ 701 ಶ್ಲೋಕ 3 ಭಾಷೆಯಲ್ಲಿ ಎಲ್ಲೂ ಇಲ್ಲ.
ಹಾಂ, 3 ಭಾಷೆಯಲ್ಲಿ.
ಸಂಸ್ಕೃತ, ಕನ್ನಡ, ಇಂಗ್ಲೀಷ್ನಲ್ಲಿ ಎಲ್ಲೂ ಇಲ್ಲ.
ಓ, ಆ ಥರ.
ಒಂದು ಕಡೆ ಸಂಸ್ಕೃತ ಆಮೇಲೆ ಕನ್ನಡ ಇದೆ, ಸಂಸ್ಕೃತ ಇಂಗ್ಲೀಷ್ ಇದೆ.
ಹಾಂ ಹಾಂ ಹಾಂ,
ನಮ್ಮದ್ರಲ್ಲಿ ಸಂಸ್ಕೃತ, ಕನ್ನಡ, ಇಂಗ್ಲೀಷ್ ಮೂರು ಇರೋದು.
3 ಇದೆ, ಟ್ರಾನ್ಸ್ಲೇಟ್ ಆಗಿದೆ.
ಹೌದು ಹೌದು. ಪ್ರಭಂಜನಾಚಾರ್ಯ ಅಂತ ಬೆಂಗಳೂರಿನಲ್ಲಿದ್ದಾರೆ ಅವರು, ವ್ಯಾಸನಕೆರೆ ಪ್ರಭಂಜನಾಚಾರ್ಯ ಅಂತ ಅವರು ಮಾಡಿಕೊಟ್ರು ಅದನ್ನು,
ಹಾಂ ಹಾಂ, ಓ, ಟ್ರಾನ್ಸ್ಲೇಟ್ ಮಾಡಿರೋದು ಅದು ನಮ್ಮ ಹೊಳೆ ಆಂಜನೇಯ ದೇವಸ್ಥಾನ.
ಟ್ರಾನ್ಸ್ಲೇಟ್ ಮಾಡಿರೋದು. ಹಳೆ ಆಂಜನೇಯ ದೇವಸ್ಥಾನ ಅದು.
ಅದು ಮುಜರಾಯ್ದು, ಇದು ಟ್ರಸ್ಟ್ದು.
ಹಾಂ, ಓ, ಇದು ಟ್ರಸ್ಟ್ದು. ಇದು ಮೇಲ್ಗಡೆ ನೋಡಿ ಗೋಪುರ ವೆಂಕಟರಮಣ ಸ್ವಾಮಿದು. ಇದು ನಮ್ಮ ಆರು ಕನ್ನಡ ದಾಸರು ಇದ್ದಾರಲ್ಲ, ಅದ್ರದ್ದು ಇದು ನವಗ್ರಹ ಅದು.
ಅದು ವಿಘ್ನ ನವಗ್ರಹ.
ನೋಡಿ ಇಲ್ಲೂ ಇದೆ ಸಾರ್ ಹೇಳಿದ್ದು.
ಇದು ಬ್ರಹ್ಮಸೂತ್ರ ಅಣುಭಾಷ್ಯ ಅಂತ ಭಾಷೆಯನ್ನ ಚಿಕ್ಕದಾಗಿ ಮಾಡಿದ್ದಾರೆ, ಕಂಡೆನ್ಸ್ ಅಂತ ಹೇಳ್ತಾರಲ್ಲ ಆ ಥರ ಮಾಡಿದ್ದಾರೆ.
ಹಾಂ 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 ಹಾಂ,
ಅದರದ್ದು ಇದು ಮೋಸ್ಟ್ಲಿ ನನ್ನ ತಿಳಿದ ಪ್ರಕಾರ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. ಓ
ಹಳೆ ಕಾಲದಲ್ಲಿ ಇದನ್ನು ಓದಿ ಊಟ ಮಾಡಬೇಕು ಅಂತಿತ್ತು ಇವ್ರಿಗೆಲ್ಲ.
ಹಾಂ
ಯಾರು ಅದನ್ನು ಸ್ಟಡಿ ಮಾಡೋಕ್ಕೆ ಶುರು ಮಾಡ್ತಾರಲ್ಲ ಅವರೆಲ್ಲ ಅದನ್ನು ಓದಿ ಆಮೇಲೆ ಊಟ ಮಾಡಬೇಕು ಅಂತಿತ್ತು.
ಹಾಂ ಹಾಂ
ಬ್ರಹ್ಮಸೂತ್ರ ತುಂಬ ದೊಡ್ಡದು ಅಂತಂದ್ಬಿಟ್ಟು ಆ ಇವರು ಮಧ್ವಾಚಾರ್ಯರು ಅದನ್ನು ಚಿಕ್ಕದು ಮಾಡಿದ್ರು, ಅಣುಭಾಷ್ಯ ಅಂತ.
ಹಾಂ, ಅದು ಆಲ್ಟ್ರ್ ಮಾಡಿ ಚಿಕ್ಕದು ಮಾಡಿದ್ದಾರೆ. ಇಲ್ಲಿ ವಿಶೇಷತೆ ಇದೊಂದಿದೆ. ಇದು ಗೋಪುರ ವೆಂಕಟರಮಣ ಸ್ವಾಮಿದು, ಹೊರಗಡೆ ದೇವಸ್ಥಾನ ಇದೆ. ತುಂಬ ಧನ್ಯವಾದಗಳು ಸರ್, ನೀವು ವಿಶೇಷತೆ ಹೇಳ್ಕೊಟ್ರಲ್ಲ. ನಮ್ಮ ಜನ, ನಮ್ಮ ಯೂಟ್ಯೂಬ್ನಲ್ಲಿ ಜನ ನೋಡಲಿ, ಬರಲಿ, ನಮ್ಮ ದೇವಸ್ಥಾನ ನೋಡಲಿ.
ನೋಡ್ಲಿ, ಬರಲಿ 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 ಬರಲಿ.
ನೋಡಿ.
ಅದೇ ಈ ದೇವರು ನಂದು ಅಂತ ಹೇಳೋಂಗಿಲ್ವಲ್ಲ, ಪ್ರಪಂಚಕ್ಕೆ ಎಲ್ಲರಿಗೂ ಸೇರಿದ್ದು.
ಹಾಂ ಹೌದು, ರಾಮ, ಲಕ್ಷ್ಮಣ, ಆಂಜನೇಯ, ಸೀತೆ, ನರಸಿಂಹ, ಉಗ್ರ ನರಸಿಂಹ, ವಿಷ್ಣು. ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಗರ್ಭಗುಡಿ, ರಾಘವೇಂದ್ರ ಸ್ವಾಮಿ, ಜಯತೀರ್ಥ ಸ್ವಾಮಿಯವರು.